ಯೇಸುವಿಗೆ ತಮ್ಮ ಶಿಷ್ಯರನ್ನು ಬಿಟ್ಟರೆ ಬಹಳ ಹತ್ತಿರವಿದ್ದ ಕುಟುಂಬ ಎಂದರೆ ಅದು ಲಾಜರನ ಕುಟುಂಬ. ಏಕೆಂದರೆ ಲಾಜರ ಯೇಸುವಿನ ಪ್ರಿಯ ಗೆಳೆಯನಾಗಿದ್ದ. ಈತನ ಸಹೋದರಿಯೇ ಸಂತ ಮಾರ್ಥ. ಆಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಮಾರ್ಥ ಯೇಸುವಿನ ಸಮಕಾಲೀನ ವ್ಯಕ್ತಿ. ಹೀಗಾಗಿ ಆಕೆ ಹುಟ್ಟಿದ್ದು ಯಾವಾಗ ಎಂಬುದರ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಇಸ್ರಾಯೇಲ್ ದೇಶದ ರಾಜಧಾನಿ ಜೆರುಸಲೇಂ ನಗರದಿಂದ ಅನೀತಿ ದೂರದಲ್ಲಿ, ಅಂದರೆ ಮೂರುವರೆ ಕಿಲೋಮೀಟರ್ ದೂರದಲ್ಲಿದ್ದ ಬೆಥಾನಿ ಎಂಬ ಹಳ್ಳಿಯಲ್ಲಿ ಈಕೆ ಮತ್ತು ಕುಟುಂಬ ವಾಸವಿತ್ತು. ಮಾರ್ತಳಿಗೆ ಮರಿಯ ಎಂಬ ಸಹೋದರಿ ಹಾಗೂ ಲಾಜರ ಎಂಬ ಸಹೋದರನಿದ್ದ. ಯೇಸುವಿನ ಮತ್ತು ಲಾಜರನ ಸ್ನೇಹ ಅದೆಷ್ಟು ಗಾಢವಿತ್ತು ಎಂದರೆ ಸತ್ತ ಲಾಜರನನ್ನು ಯೇಸು ಪುನರ್ಜೀವಂತಗೊಳಿಸಿದ್ದರು. ಇದೇ ಕಾರಣಕ್ಕೆ ಯೇಸು ಆಗಾಗ ಆ ಕುಟುಂಬಕ್ಕೆ ಭೇಟಿ ನೀಡುತ್ತಿದ್ದರು. ಅಲ್ಲದೆ ಆರ್ಥಿಕವಾಗಿ ಸದೃಢವಾಗಿದ್ದ ಇವರು ಯೇಸು ಹಾಗೂ ಅವರ ಶಿಷ್ಯರ ಆರ್ಥಿಕ ಅಗತ್ಯಗಳನ್ನು ಪೂರೈಸುತ್ತಿದ್ದರು. ಇಂತಹ ಮಾರ್ತಾ ಹಾಗೂ ಯೇಸುವಿನ ನಡುವಿನ ಭೇಟಿ ಬಗ್ಗೆ ಬೈಬಲ್ ಗ್ರಂಥದಲ್ಲಿ ಮೂರು ಬಾರಿ ಉಲ್ಲೇಖವಿದೆ. ಈಕೆಯ ಬಗ್ಗೆ ಯೋಹಾನ ಮತ್ತು ಲೂಕ ಇಬ್ಬರ ಸುವಾರ್ತೆಗಳಲ್ಲಿ ಮಾತ್ರವೇ ನಮಗೆ ಈಕೆಯ ಬಗ್ಗೆ ಓದಲು ಸಿಗುತ್ತದೆ. ಮೊದಲ ಉಲ್ಲೇಖ ಲೂಕನ ಸುವಾರ್ತೆಯ ಹತ್ತನೇ ಅಧ್ಯಾಯದ ಮೂವತ್ತೆಂಟರಿಂದ ನಲವತ್ತೆರಡನೇ ವಾಕ್ಯದ ತನಕ ಬರುವ ಮಾರ್ತಳ ಅತಿಥಿ ಸತ್ಕಾರದ ಸಂದರ್ಭ. ಇದರಲ್ಲಿ ಈಕೆಯ ಸ್ವಭಾವದ ಒಂದಿಷ್ಟು ಪರಿಚಯ ನಮಗೆ ಆಗುತ್ತದೆ. ಈಕೆಯ ಸಹೋದರಿ ಮರಿಯಳಿಗೆ ಯೇಸುವಿನ ಪ್ರವಚನ ಕೇಳುವುದು ಎಂದರೆ ಬಹಳ ಪ್ರಿಯವಾದ ಕೆಲಸವಾಗಿತ್ತು. ಆದರೆ ಮಾರ್ತ ಒಂದಿಷ್ಟು ಪ್ರಾಪಂಚಿಕ ವಿಷಯಗಳಲ್ಲಿ ಮುಳುಗಿ ಹೋಗುವ ಸ್ವಭಾವದವಳಾಗಿದ್ದಳು. ಇದೇ ಕಾರಣಕ್ಕೆ ಯೇಸುವಿನ ಪ್ರವಚನ ಕೇಳುತ್ತಿದ್ದ ಮರಿಯಳನ್ನು ಆಕೆ ಕೆಲಸಕ್ಕೆ ಕರೆಯುತ್ತಾಳೆ.
ಈ ವೇಳೆ ಯೇಸು ಆಕೆಗೆ, ನೀನು ಬೇಡದ ವಿಚಾರಗಳಿಗೆ ಸುಮ್ಮನೆ ತಲೆ ಕೆಡಿಸಿಕೊಂಡಿರುವೆ ಎನ್ನುತ್ತಾರೆ. ಇನ್ನು ಎರಡೇ ಸಂದರ್ಭದಲ್ಲಿ ಲಾಜರ ಸತ್ತು ಮೂರು ದಿನಗಳ ಮೇಲೆ ಆಗಿರುತ್ತದೆ. ಆ ವೇಳೆ ಅಲ್ಲಿಗೆ ಬರುವ ಯೇಸುವನ್ನು ಕಂಡ ಮಾರ್ತಾ, ಪ್ರಭೂ, ನೀವು ಇಲ್ಲಿ ಇದ್ದಿದ್ದರೆ ನಮ್ಮ ಸಹೋದರ ಸಾಯುತ್ತಲೇ ಇರಲಿಲ್ಲ ಎನ್ನುತ್ತಾಳೆ. ಅದಕ್ಕೆ ಉತ್ತರ ನೀಡಿದ ಯೇಸು, ಪುನರುತ್ಥಾನವೂ ಜೀವವೂ ನಾನೇ ಆಗಿದ್ದೇನೆ. ನನ್ನನ್ನು ವಿಶ್ವಾಸಿಸಿದರೆ ಸಾವಿಗೀಡಾದರೂ ಬದುಕುವನು ಎನ್ನುತ್ತಾರೆ. ಆಗ ಮಾರ್ತಳು, ಸರ್ವೇಶ್ವರನಿಂದ ಅಭಿಷಿಕ್ತರಾದ ಲೋಕೋದ್ಧಾರಕ ನೀವೇ ಆಗಿದ್ದೀರಿ ಪ್ರಭೂ ಎನ್ನುವ ಮೂಲಕ ಆಕೆ ಯೇಸುವಿನ ಬಗ್ಗೆ ತನಗೆ ಇದ್ದ ವಿಶ್ವಾಸವನ್ನು ಪ್ರಕಟಿಸುತ್ತಾಳೆ. ಈ ಸಂದರ್ಭವನ್ನು ನಾವು ಯೋಹಾನರ ಶುಭ ಸಂದೇಶ ಹನ್ನೊಂದನೇ ಅಧ್ಯಾಯದ ಒಂದರಿಂದ ಐವತ್ಮೂರನೇ ವಾಕ್ಯದಲ್ಲಿ ಕಾಣಬಹುದು. ಇನ್ನು ಮೂರನೇ ಸಂದರ್ಭ ಯೋಹಾನನ ಸುವಾರ್ತೆಯ ಹನ್ನೆರಡನೇ ಅಧ್ಯಾಯದ ಒಂದರಿಂದ ಒಂಬತ್ತು ವಾಕ್ಯದ ತನಕ ಲಾಜರನ ಮನೆಯಲ್ಲಿನ ಔತಣಕೂಟದಲ್ಲಿ ಸಮಯದಲ್ಲಿ ಕಾಣಬಹುದು. ಈ ವೇಳೆ ಲಾಜರ ಯೇಸುವಿನ ಜೊತೆ ಪಂಕ್ತಿಯಲ್ಲಿ ಊಟಕ್ಕೆ ಕುಳಿತಿದ್ದರೆ ಮಾರ್ತಾ ಅತಿಥಿಗಳಿಗೆ ಬಡಿಸುವ ಕಾರ್ಯದಲ್ಲಿದ್ದುದನ್ನು ಕಾಣಬಹುದು. ಇದನ್ನು ಹೊರತುಪಡಿಸಿ ಈಕೆಯ ಬಗ್ಗೆ ಹೆಚ್ಚಿನ ವಿವರಣೆ ನಮಗೆ ಹೆಚ್ಚಾಗಿ ಎಲ್ಲಿಯೂ ಸಿಗುವುದಿಲ್ಲ. ಪಂಚಶತಮಾನದ ದಿನ ಈಕೆ ಸಹ ಅಪೋಸ್ತರ ಜೊತೆ ಇದ್ದಿರಬಹುದು ಎಂದು ಇತರ ಆರಂಭಿಕ ಕ್ರೈಸ್ತರಂತೆ ಈಕೆ ಸಹ ತನ್ನ ಸಹೋದರ ಲಾಜರ ಹಾಗೂ ಸಹೋದರಿ ಮೇರಿಯ ಜೊತೆ ಸೇರಿ ಸುವಾರ್ತೆ ಸಾರಲು ಹೊರಟಳೆಂದು ಮತ್ತು ಈಕೆ ದಕ್ಷಿಣ ಫ್ರಾನ್ಸ್ ಭಾಗದಲ್ಲಿ ಸುವಾರ್ತೆ ಸಾಗಿರಬಹುದೆಂದು ಕ್ರೈಸ್ತ ಪರಂಪರೆ ನಮಗೆ ತಿಳಿಸುತ್ತದೆ. ಈಕೆಯ ಸಾವು ಯಾವಾಗ ಹೇಗಾಯಿತು ಎಂಬ ಬಗ್ಗೆ ಖಚಿತ ಮಾಹಿತಿ ಇಲ್ಲವಾದರೂ ಕ್ರಿಸ್ತ ಶಕ ಎಂಬತ್ನಾಲ್ಕರ ಹೊತ್ತಿಗೆ ಈಕೆ ಮರಣ ಹೊಂದಿರಬಹುದು ಎಂದು ಧರ್ಮ ಪಂಡಿತರು ಅಭಿಪ್ರಾಯಪಡುತ್ತಾರೆ. ಈಕೆಯ ಸಮಾಧಿ ಫ್ರಾನ್ಸ್ ದೇಶದ ಟೆರೆಸ್ಕಾನ್ ಎಂಬಲ್ಲಿ ಪತ್ತೆಯಾಯಿತು. ಈಕೆಯ ಮಹೋತ್ಸವವನ್ನು ಪವಿತ್ರ ಧರ್ಮಸಭೆಯು ಜುಲೈ ಇಪ್ಪತ್ತೊಂಬತ್ತರಂದು ಆಚರಣೆ ಮಾಡುತ್ತದೆ. ಯೇಸು ಹಾಗೂ ಶಿಷ್ಯರಿಗೆ ಊಟೋಪಚಾರದ ವ್ಯವಸ್ಥೆ ಮಾಡುತ್ತಿದ್ದ ಕಾರಣಕ್ಕೆ ಈಕೆಯನ್ನು ರೈತರ, ಅಡುಗೆ ತಯಾರಕರ, ಉಪಹಾರ ಗೃಹಗಳಲ್ಲಿ ಆಹಾರ ಬಡಿಸುವವರ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ.
ಲೌಕಿಕ ಸಂಗತಿಗಳಲ್ಲಿ ಮುಳುಗಿರದೆ ನಾವು ದೈವ ಸಾಮ್ರಾಜ್ಯದ ಕಡೆಗೆ ನಮ್ಮ ದೃಷ್ಟಿ ನೆಟ್ಟು ಆ ದಿಶೆಯಲ್ಲಿಯೇ ನಮ್ಮ ಬದುಕನ್ನು ನಡೆಸಲು ಬೇಕಾದ ವರಗಳನ್ನು ಸಂತ ಮಾರ್ಥರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.